ಶುಭೋದಯ ರೀ ಮನೆ ಮಂದಿ ಎಲ್ಲಾರ್ಗೂ. ಇವತ್ತು ಬೆಳಗ್ಗೆ ಎದ್ದಿದ್ದು ಒಂಚೂರು ಲೇಟ್ ಆತು. ಎದ್ಮೇಲೆ ಹೊರಗೆ ಬಾಯಿ ಭಾಳ ಆಗತ್ತಿತ್ತು. ಹಂಗೆ ಒಟ್ಟು ನಾನು ಏನು ಮಾಡತ್ತಾರಪ್ಪ ಅಂತೇಳಿ ಹೊರಗೆ ಬಂದೆ. ಇಲ್ಲಿ ವಿಕಾಸನ ಮ್ಯಾಲೆ ಹತ್ತಿಸಿ ಅಲ್ಲಿ ಮ್ಯಾಲಿಂದೆಲ್ಲ ಧೂಳ ಹೊಡ್ಸಕತ್ತಿದ್ರು ಅಪ್ಪಾಜಿ. ಅವರ ಹೊಡಿತಿದ್ರು, ಬಟ್ ಈಗ ಅವ್ರಿಗೆ ಬರ್ಬರ್ತಾ ಏಜ್ ಅಲ್ಲಲ್ಲ, ಹಾಗಾಗಿ ಇವತ್ತು ವಿಕಾಸ ಸಿಕ್ಕಿದ್ದ ಅನ್ನೋ ರೀಸನಿಗೆ ವಿಕಾಸನ ಕಡೆಯಿಂದ ಕ್ಲೀನ್ ಮಾಡ್ಸಕತ್ತಿದ್ರು. ಈಗ ಮಾನಮಿ ಶುರು ಆತಲ್ಲ, ಹಾಗಾಗಿ ಮಾನಮಿ ಪ್ರಯುಕ್ತ ಮತ್ತೊಮ್ಮೆ ಮನೆಯೆಲ್ಲ ಕ್ಲೀನ್ ಮಾಡಾತಿದ್ರು. ಆದ್ರೆ ಈ ಸಲ ಪಾತ್ರೆ ಅತಿ ಏನೂ ತೆಗಂಗಿಲ್ಲ, ಯಾಕಂದ್ರೆ ಅಡ್ಗೆ ಮನೆದು ಈಗ ಗಣೇಶ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಿರ್ತಿದ್ವಲ್ಲ, ಹಾಗಾಗಿ ಹಾಲು, ರೂಮ್ಸ್ ಅತಿ ಎಲ್ಲಾನು ಇನ್ನೊಮ್ಮೆ ಕ್ಲೀನ್ ಮಾಡ್ಕೋಕತ್ತಿದ್ರು. ಹಂಗನ ಹೊರಗಿಂದು ಸ್ವಲ್ಪ ಅವರ ಕ್ಲೀನ್ ಮಾಡಿಸ್ಬಿಟ್ರು. ಅದ ಈ ಸಲ ಯಾಕೋ ಹಾಸ್ಪಿಟ್ಲಿಗೆ ಹೋಗಿ ಬಂದ್ಮೇಲೆ ವೇಟಿಂದ ಒಂಚೂರು ವೇರಿಯೇಷನ್ ಆತಲ್ಲ, ನಾನು ಡಯಟ್ ಫಾರ್ಮೆಟ್ ಒಂಚೂರು ಚೇಂಜ್ ಮಾಡ್ಕೊಂಡಿದ್ದೆ. ಇದ್ರ ಲಾಸ್ಟ್ ಮಂತ್ ಏನಿತ್ತಲ್ಲ, ಫಿಫ್ತ್ ಸಿಕ್ಸ್ತ್ ಮಂತ್ ಒಳಗತಿ ಅಲ್ಲ, ಅಂದ್ರೆ ಸಿಕ್ಸ್ತ್ ಮಂತ್ ರನ್ನಿಂಗ್ ಏನಿತ್ತಲ್ಲ, ಅದು ಫಾರ್ಮೆಟ್, ಡಯಟ್ ಫಾರ್ಮೆಟ್ ಒಟ್ಟು ಚೇಂಜ್ ಮಾಡಿದ್ದೆ. ಫಿಫ್ತ್ ಒಳಗೆ, fourth fifth month diet format ಚಲೋ ಇತ್ತು ನಂದು. ಸಿಕ್ಸ್ತಿಗೆ ಬಂದ್ಮೇಲೆ ಚೇಂಜ್ ಆತಲ್ಲ, ಚೇಂಜ್ ಆಗೋಣ ಅಂದ್ರೆ ಒಂಚೂರು ವೇಟಿನ ವೇರಿಯೇಷನ್ ಜಾಸ್ತಿ ಆಗಾಕತ್ತಲ್ಲ. ಸೊ ಮುಂದೆ ಬೇಡ ಪ್ರಾಬ್ಲಮ್, BP ಐತಿ ಎಲ್ಲ ನಾರ್ಮಲ್ ಐತಿ ಪ್ರೆಸೆಂಟ್, ಬಟ್ ಮುಂದೆ ಅದ ಪ್ರಾಬ್ಲಮ್ ಆಗಬಾರ್ದಲ್ಲ ಅನ್ನೋ ರೀಸನಿಗೆ ಸೊ ಮತ್ತೆ ಬ್ಯಾಕ್ ಟು ಡಯಟ್ ಅಂತ ಹೇಳಂದು ಡಯಟ್ ಫಾರ್ಮೆಟ್ ಚೇಂಜ್ ಮಾಡ್ಕೊಂಡೇನಿ. ಅಂದ್ರೆ ಬಿಫೋರ್ ಹೆಂಗೆ ಫ್ರೂಟ್ಸ್ ಬಿಟ್ಟಿದ್ದೆ ಸ್ವಲ್ಪ, ಅಂದ್ರೆ ತಿಂತಿದ್ದೆ, ಕಡ್ಮೆ ತಿಂತಿದ್ದೆ, ಯಾವಾಗಾರ ಒಮ್ಮೆ ಬ್ಯಾಸರ ನೆನಪಾದಾಗ ಒಮ್ಮೆ ಹಂಗೆ ಹಿಂಗೆ. ಸೊ ಇನ್ಮೇಲಿದ್ದ ಡಯಟ್ ಫಾರ್ಮೆಟ್ ಅದನ್ನ ಫಾಲೋ ಅಪ್ ಮಾಡ್ಬೇಕು ಅನ್ಕೊಂಡೇನಿ, ಯಾಕಂದ್ರೆ ಅದು ಚಲೋ ಅನ್ಸಿತ್ತು ನನಗೆ, ನನಗೂ ಒಂಥರ ಹಳವಾರು ಅನ್ಸಿತ್ತು ಫೀಲ್. ಈ ಮಂತ್ ಸ್ವಲ್ಪ ಡ್ರೈ ಫ್ರೂಟ್ಸ್ನು ಕಡಿಮೆ ಮಾಡೇನಿ, ಯಾಕಂದ್ರೆ ವೇಟ್ ಜಾಸ್ತಿ ಆಗೈತಲ್ಲ. ಡ್ರೈ ಫ್ರೂಟ್ಸ್ ಒಳಗೆ ಅಂತಂದ್ರೆ ಗೋಡಂಬಿ ಫ್ಯಾಟ್ ಇರುತ್ತಲ್ಲ, ಸೊ ಗೋಡಂಬಿ ಬಿಟ್ಟೇನಿ. ಆಮೇಲೆ ಏನು ಪಿಸ್ತಾಕ ವೇಟ್ ಬ್ಯಾಲೆನ್ಸ್ ಆಗುತ್ತೆ, ಬಾದಾಮಿ ವೇಟ್ ಲಾಸ್ ಮಾಡುತ್ತೆ. ಸೊ ಅವೆರಡು ಕಂಟಿನ್ಯೂ ಮಾಡಾತೀನಿ. ಉಳ್ದಿದ್ದು ಏನೈತಲ್ಲ, ಉಳ್ದಿದ್ದು ಯಾವುದು ಅಷ್ಟು ಸರಿಯಾಗಿ ತಗೋಕತ್ತಿಲ್ಲ. ಬಟ್ ಫ್ರೂಟ್ಸು ಆಮೇಲೆ ಸೌತೆಕಾಯಿ, ಗಜ್ರಿ ಇವನ್ನೆಲ್ಲ ಜಾಸ್ತಿ ತಿಂದ್ರೆ ಒಂಚೂರು ಬೆಟರ್ ಅಲ್ಲ, ಅಂದ್ರೆ ಡಯಟ್ ಫಾರ್ಮೇಟ್ ಆಗಿಬಿಡ್ತೈತಿ ಅದು. ಬೇಬಿ ವೇಟ್ ಗ್ರೋತ್ ಆಗ್ತಿರ್ಲಿ, ಬಟ್ ನನ್ನ ವೇಟಾರ ಕಂಟ್ರೋಲ್ ಇಟ್ಕೊಳ್ಳೋಣ ಅಂತ ಹೇಳಿ ಅಂದು ಮತ್ತೆ ಫಾರ್ಮೇಟ್ ಚೇಂಜ್ ಮಾಡ್ಕೊಂಡೇನಿ. ಸೊ ಸ್ವಲ್ಪ ಲಿಕ್ವಿಡ್ ಐಟಮ್ಸ್ ಆ ಥರ ಎಲ್ಲ ತಗೋಬೇಕಂತ ಹೇಳಂದು ಅನ್ಕೋಕತ್ತೇನಿ. ಸೊ ಇನ್ಮೇಲೆ ಅದನ್ನ ಕಂಟಿನ್ಯೂ ಮಾಡಿದ್ರೆ ಆತು ಅಂತ ಹೇಳಂದು ಇವತ್ತಿಂದ ಸ್ಟಾರ್ಟ್ ಮಾಡ್ಕೊಂಡೇನಿ. ಸೊ ಇವತ್ತಿಂದ ಚೇಂಜಸ್ ಮಾಡ್ಕೊಂತ ಹೋಗ್ಬೇಕು. ಬೆಳಗ್ಗೆ ಒಂಚೂರು ಏಳುದ ಲೇಟ್, ಇನ್ಮೇಲೆ ಬೆಳಗ್ಗೆ ಲಘುನ ಎದ್ದು ವಾಕಿಂಗ್ ಹೋಗ್ಬೇಕಂತೇಳಿ ಅನ್ಕೊಂಡೇನಿ. ಸೊ ನೋಡ್ಬೇಕು ಏನಾಗುತ್ತೆ, ಹೆಚ್ಚಿನ ಆಗಂಗಿಲ್ಲ, ಯಾಕಂದ್ರೆ ರಾತ್ರಿ ಪೂರ್ತಿ ನಿದ್ದಿನ ಹತ್ತಂಗಿಲ್ಲ, ಹತ್ತುದನ ತಂಪೊತ್ತಿಗೆ ಹತ್ತು ಬಿಡ್ತೈತಿ ನಿದ್ದೆ. ಸೊ ಅದೇ ಹೆಂಗಂದ್ರೆ ಏಳೋದೇನೋ ಲೇಟಾಗಿ ಏಳ್ತೀನಿ, ಬಟ್ ಸ್ಯಾಟಿಸ್ಫೈನ ಆಗಿರಂಗಿಲ್ಲ ನಿದ್ದೆ ವಿಚಾರದೊಳಗೆ, ಹಂಗೆ ಆಗಕತ್ತೈತಿ ನನಗೆ. ನಿದ್ದಿನ ಆಗಿರಂಗಿಲ್ಲ, ಬರೀ ತುಗುರ್ಸುದ ತುಗುರ್ಸುದ ಆಗಾಕತ್ಬಿಟ್ಟೈತಿ ಎಲ್ಲ. ಹಂಗಾಗಿ ಎಲ್ಲ ಅದು ಬ್ಯಾಸರ ಒಂದಿಟ್ಟು ಅಲ್ಲಿ ಇದ್ದಿದ್ದು ನೀರು ಒಂದು ಗ್ಲಾಸ್ ನೀರು ತೊಗೊಂಡು ಕುಡಿಯಾಕನು ಬ್ಯಾಸರ ಅನ್ನಿಸ್ಬಿಡ್ತೈತಿ, ಹಂಗೆ ಆಗಾಕತೈತಿ. ಸೊ ಎಲ್ಲಾರ್ಗೂ ಇದು ಕಾಮನ್ ಅಂತ. ಸೊ ಈಗ ಸ್ವಲ್ಪ ಆ್ಯಪಲ್ ತಿನ್ನೋನು, ಆ್ಯಪಲ್ ಟೈಮ್ ಆಯ್ತು. ಒಂದು ಫ್ರೂಟ್ ಕಟ್ ಮಾಡಿಟ್ಕೊಂಡು ಬಂದೀನಿ, ಅವಾಗಿದ್ದ ಅದು ತಿನ್ನಾಕತ್ತೆ. ಸೊ ಎಲ್ಲ ಅರ್ಧ ಖಾಲಿ ಆಗೈತಿ.
ನಂಗಂದ್ರೆ ಹಿಂಗೆ ಹೆಚ್ಚಿಟ್ಕೊಂಡೆ ಅಂದ್ರೆ ಒಂದೊಂದು ಪೀಸ್ ತೊಗೊಂಡು ತಿನ್ನಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ಶಾಪ್ ಒಳಗೆ ಬಂದು ಕುಂತಿರ್ತೇನಲ್ಲ ಇಷ್ಟೊತ್ನಾಗ, ಸ್ವಲ್ಪ ಹೊತ್ತು ಶಾಪ್ ಒಳಗೆ ಕುಂತು ಈ ಥರ ಏನಾರು ತಿನ್ಕೊಂತ ನಂದು ಒಟ್ಟು ಎಡಿಟಿಂಗ್ ಕೆಲಸ ಇರುತ್ತೆ, ಎಡಿಟ್ ಎಲ್ಲ ಮಾಡ್ಕೊತ ಕುಂತ್ಬಿಡ್ತೇನೆ. ಸೊ ಇಲ್ಲಿ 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 ಏನಾರು ಇನ್ ಇನ್ ಕೇಸ್ ನಂದು ಎಡಿಟಿಂಗ್ ಎಲ್ಲ ಅರ್ಧ ಆತಂದ್ರೆ ಊಟ ಗೀಟ ಮಾಡ್ಕೊಂಡು ಆಮೇಲೆ ಒಂಚೂರು ಎಡಿಟಿಂಗಿಗೆ ಕುಂತ್ಬಿಡ್ತೇನೆ. ಸೊ ನಂಗೆ ಹೆಂಗೆ ಅನಿಸ್ಬಿಡ್ತೈತೆ ಅಂದ್ರೆ ಫುಲ್ ಡೇ ಎಡಿಟಿಂಗ್ ಡೇನ ಆಗೈತೇನೋ ಅಂತ ಅನಿಸ್ಬಿಡುತ್ತೆ.
ಬರ್ರಿ ಊಟ ಮಾಡೋಣ, ಊಟದ ಹೊತ್ತಾತು. ಇವತ್ತು ಚಪಾತಿ ಮಾಡಿದ್ವಿ, ರೊಟ್ಟಿ ಮಾಡಕ್ಕೆ ಬ್ಯಾಸ್ರ ಆತ, ಹಾಗಾಗಿ. ಬೀನ್ಸ್ ಪಲ್ಯ, ಕಾಳು ಪಲ್ಯ. ಇದ್ಯಾವ್ದ್ರಿ ಪಲ್ಯ ರೀ? ಕಿರಿಕ್ಸಾಲಿ. ಮಧ್ಯಾಹ್ನ ಆತು, ಊಟ ಆತು, ಗುಳ್ಗಿನೂ ತಗೊಂಡೆ. ಇನ್ನು ನಿದ್ದೆ ಬರ ಆತೈತಿ, ಮಲ್ಕೊಳೋದು ಬೇಡ ಅಂತೇಳಿ ಅಂದು ವಾರ್ಡ್ರೋಬ್ ಕ್ಲೀನ್ ಮಾಡಿದ್ರಾತು ಅಂತ ಅನ್ಕೊಂಡದ ಎಲ್ಲ ಕಿತ್ತು ಹಾಕೇನ್ರಿ, ಅರ್ಧಂಬರ್ಧ ಆಗೈತಿ. ಕಿತ್ತು ಹಾಕಿದ್ದನ್ನೆಲ್ಲ ಇಲ್ಲೆಲ್ಲ ಒಟ್ಟೇನಿ, ಹಿಂಗೆ ಕೆಳಗೆಲ್ಲ ಒಂದಿಷ್ಟು ಬಿದ್ದಾವು, ಇದ್ರಾಗ ಒಂಚೂರು ನೀಟಾಗಿ ಫೋಲ್ಡ್ ಮಾಡಿ ಇಡ್ಬೇಕು. ಕಾಮನ್ ಆಗಿ ಹುಡುಗಿಯರ್ಗೆ ಎಷ್ಟು ಡ್ರೆಸ್ ಇದ್ರೂ ಸಾಲಂಗಿಲ್ಲ. ಮತ್ತು ನನ್ನ ಅಂತೆಗ್ ಡ್ರೆಸ್ಸ ಇಲ್ಲ, ಎಲ್ಗಾರ ಹೋಗ್ಬೇಕಂದ್ರೆ ರೆಡಿ ಆಗ ಅಂದ್ರೆ ಸಾಕು, ನನ್ನ ಅಂತೆಗ್ ಡ್ರೆಸ್ಸ ಇಲ್ಲ ಹಾಕೊಳಕ, ಅದು ಕಾಮನ್ ಡೈಲಾಗ್. ನಂದು ಹಂಗೆ ಆಕೈತಿ. ನಾನು ಮೊದ್ಲು ಬಟ್ಟೆಗೆಲ್ಲ ಇನ್ವೆಸ್ಟ್ಮೆಂಟ್ ಜಾಸ್ತಿನೇ ಇರುತ್ತೆ ನಂದು. ಈ ಪ್ರೆಗ್ನೆನ್ಸಿ ಪೀರಿಯಡ್ ಒಳಗೆ ಅಂತಂದ್ರೆ ಆ ಡ್ರೆಸ್ ಗಾಮಾಗತ್ತಿಲ್ಲ, ಈ ಡ್ರೆಸ್ ಗಾಮಾಗತ್ತಿಲ್ಲ, ಹಂಗೆ ಹಿಂಗೆ ಅಂತ ಹೇಳಂದು ಡ್ರೆಸ್ಸಿಗೆ ಹುಯ್ಯನ ಇನ್ವೆಸ್ಟ್ ಮಾಡೇನಿ, ಇಲ್ಲ ಅಂತಲ್ಲ. ಅಲ್ದನ ಈ ಟೈಮ್ ಒಳಗೆ ಒಂಚೂರು ಫ್ರೀ ಇದ್ದಿದ್ದು ಡ್ರೆಸ್ಸೇ ಹಾಕೋಬೇಕು. ನನಗೆ ಸುಮ್ಮ ನೈಟಿ ಹಾಕೊಂಡು ಬಿಟ್ಟಿದ್ನಿ ಅಂದ್ರೆ ಮೇ ಬಿ ಇಷ್ಟೊಂದು ಇನ್ವೆಸ್ಟ್ಮೆಂಟ್, ಇಷ್ಟೊಂದು ದುಡ್ಡು ವೇಸ್ಟ್ ಆಗ್ತಿರ್ಲಿಲ್ಲೇನೋ ಅನ್ನಿಸ್ತಿರುತ್ತೆ. ಆದ್ರೆ ನಂಗೆ ನೈಟಿ ಹಾಕೊಳಕ್ಕೆ ಇಷ್ಟ ಆಗಂಗಿಲ್ಲ ಅಂತೇಳಂದು ನಂಗೆ ಇಷ್ಟ ಆಗ್ತಿರ್ಲಿಲ್ಲ. ವಲ್ಲೆ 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 ಅನ್ಕೊಂತನ ಬರೀ ಡ್ರೆಸ್ಸಿಗೆ ಲಾಂಗ್ ಇರಲಿ, ಗೌನ್ ಥರ ಇರಲಿ, ಆಮೇಲೆ ಅಂಬ್ರೆಲಾ ತೊಗೊಳೋದು, ಪ್ಲಾಜೋ, ಪಟಿಯಾಲ ಎಲ್ಲ ಥರನೂ ಟ್ರೈ ಮಾಡಿದೆ. ಬಟ್ ಯಾವುದೂ ಕಂಫರ್ಟಬಲ್ ಅನ್ನಿಸ್ಲಿಲ್ಲ. ಈ 7 ಮಂತ್ ಒಳಗೆ ನಾನು ಇವತ್ತು ಹಾಕೊಂಡಿರೋ ಈ ಡ್ರೆಸ್ ನಂಗೆ ಯಾಕೋ ಜಾಸ್ತಿ ಕಂಫರ್ಟಬಲ್ ಅನ್ನಿಸ್ತು. ಅದು ಅನ್ಸಾತೈತಿ, ಇದು ಫಸ್ಟ್ ಸಿಕ್ಕಿತ್ತಪ್ಪ ಅಂತೇಳಿ ಅಂದಿದ್ರೆ ನಮ್ದು ಸುಮ್ಮ ಒಂಚೂರು ದುಡ್ಡಾರ ಉಳಿತಿತ್ತಲ್ಲ ಅಂತೇಳಿ ಅಂದು. ಆದರೆ ಡ್ರೆಸ್ಸಿಗೆ ಮಾತ್ರ ಹುಯ್ಯನೇ ಇನ್ವೆಸ್ಟ್ ಮಾಡೇನಿ, ಯಾವುದು ಕಂಫರ್ಟಬಲ್ ಆಗಾಕತ್ತಿಲ್ಲ ಆಗಾಕತ್ತಿಲ್ಲ ಅಂಥೇಳಿ ಅಂದ್ಕೊಂಡು. ಇದು ನೋಡ್ರಿ, ಇದು ಒಂಥರ ಲಾಂಗ್ ಗೌನ್ ಥರ ಐತಿ. ನಂಗೆ ಇದು ಸಡನ್ ನೋಡೋಣ ಗೌನನ ಅಂತ ಡ್ರೆಸ್ ಅಂತನ ಕೇಳಾಕತ್ತಾರ ಎಲ್ಲರೂ. ಬಟ್ ಇದು ಆ್ಯಕ್ಚುಲಿ ನೈಟಿ. ನಂಗೆ ಭಾಳ ಕಂಫರ್ಟಬಲ್ ಅನ್ಸಾತೈತಿ, ಸ್ಟ್ರೆಚಬಲ್ ಐತಿ. ಆಮೇಲೆ ಇದು ಹೊಟ್ಟಿಗೂ ಹಂಗೇನು ಫಿಟ್ ಅನ್ಸಲ್ಲ, ಇವನ್ ಬಾಡಿಗೆಲ್ಲ ಫುಲ್ ಫ್ರೀ ಅನಿಸ್ತೈತಿ, ಕಂಫರ್ಟಬಲ್ ಐತಿ. ನಂಗೆ ಇದು ಸ್ಲೀವ್ಸ್ ಶಾರ್ಟ್ ಇತ್ತಲ್ಲ, ಹಾಗಾಗಿ ನಾನು ಇದಕ್ಕೆ ನಂಗೆ ಶಾರ್ಟ್ ಸ್ಲೀವ್ಸ್ ಇಷ್ಟ ಆಗಂಗಿಲ್ಲ. ಆ್ಯಕ್ಚುಲಿ ಇದು ಶಾರ್ಟ್ ಸ್ಲೀವ್ಸ್ ಐತಿ, ನಂಗೆ ಇಷ್ಟ ಆಗಂಗಿಲ್ಲ. ಆ ರೀಸನ್ ಜಾಕೆಟ್ ಹಾಕೊಂಡೇನಿ, ಒಂಥರ ಲುಕ್ ಡಿಫ್ರೆಂಟ್ ಆಗಿರ್ತೈತಿ ಅಂತ ಹೇಳಂದು. ಇದು ಆ್ಯಕ್ಚುಲಿ ನೈಟಿ, ಫಸ್ಟ್ ಟೈಮ್ ನಾನು ನೈಟಿ ಹಾಕೊಂಡೇನಿ. ಬಟ್ ನೋಡಕ್ಕೆ ಮಾತ್ರ ಡ್ರೆಸ್ ಥರನ ಅನ್ಸಾತೈತಿ. ನಮ್ಮ ಶಾಪಿಗೆ ಬಂದಾರ ಎಲ್ಲರೂ ಕೇಳಾಕತ್ತಾರ, ಈ ಥರ ಡ್ರೆಸ್ ಮಟೀರಿಯಲ್ಸ್ ನಮಗೂ ತರಿಸ್ಕೊಡ್ರಿ ಅಂತ ಹೇಳಂದ ಅದ ಹೇಳಾತಿದ್ದೆ ಅವ್ರಿಗೆ. ಡ್ರೆಸ್ ಅಲ್ರಿ ಇದು, ನೈಟ್ ಗೌನ್. ಸೊ ಇದು ನೈಟಿ ನೀವು ಮತ್ತೆ ಹಾಕೊಂಡು ಎಲ್ಲಾರ ಮಾರ್ಕೆಟಿಗೆ ಹೋಗಿಗಿರಿ ತಗೋ, ಏನ ನಮ್ಮ ಶಾಪ್ ಒಳಗೆ ಸಿಗ್ತಾವೆ, ನೀವು ಬೇಕಂದ್ರೆ ಬಂದು ಒಯ್ಯಿರಿ ಅಂತೇಳಿ ಹೇಳ್ದೆ. ಸೊ ಅದ ಕೇಳಾಕತ್ತಾರ, ಶಾಪಿಗೆ ಬಂದವ್ರನ್ನೂ ಒಯ್ಯಾಕತ್ತಾರ ಜಾಸ್ತಿ. ಇದೊಂದು ಮಾತ್ರ ಹೆವಿ ಕಂಫರ್ಟಬಲ್ ಅನ್ನಿಸ್ತು ನನಗೆ. ಇವಿಷ್ಟ ನನ್ನ ಸೀರೆಗಳು. ಇವೆಲ್ಲ ರೇಷ್ಮೆ ಸೀರೆ, ಇವೆಲ್ಲ ನಾರ್ಮಲ್ ಪತ್ಲಾ. ಆಮೇಲೆ ಇದು ಒಂದೆರಡು ರೇಷ್ಮೆ ಅದಾವು, ಬಾರ್ಡ್ರೂನು ಅದಾವು, ನಾರ್ಮಲ್ಲು ಅದಾವು, ಈ ಥರ ಮಿಕ್ಸ್ ಅದಾವು. ಬಿಟ್ರೆ ಇಲ್ಲೊಂದಿಷ್ಟು ಅದಾವು. ಇಲ್ಲಿ ಮದ್ವೆ ಸೀರೆ ಅವು ಇವು ಏನೇನೋ ಇಟ್ಟೇನಿ. ಇದೆಲ್ಲ ಎಮರ್ಜೆನ್ಸಿಗೆ ಎಲ್ಲ ಹರ್ವಾಡ್ಬಿಟ್ಟೇನಿ. ಸೊ ಇದನ್ನೆಲ್ಲ ಹೊಂದಿಸಿ ಇಡ್ಬೇಕು. ಇಲ್ಲೆಲ್ಲ ಕಾಸ್ಮೆಟಿಕ್ಸ್, ಜ್ಯುವೆಲ್ಸ್ ಅವು ಇವು ಅಂದ್ರೆ ಜ್ಯುವೆಲ್ಸ್ ಅಂದ್ರೆ ಒರಿಜಿನಲ್ ಅಲ್ಲ, ಡೂಪ್ಲಿಕೇಟ್. ಈ ಥರ ಸಿಲ್ವರ್ ಇದೆ ವೈಟ್ ಮೆಟಲ್ ಒಳಗಿನೂ, ಆಮೇಲೆ ಇವು ಇವೇನು ಡೂಪ್ಲಿಕೇಟ್ ಇರ್ತಾವಲ್ಲ ಆ ಥರ ಎಲ್ಲ ಇಟ್ಟಿರ್ತೇನೆ. ಇಲ್ಲೇ ವೇಲು ಅವು ಇವು ಎಲ್ಲ ಇಟ್ಟಿರ್ತೇನೆ. ಸೊ ಇದನ್ನೆಲ್ಲ ನೀಟಾಗಿ ಹೊಂದಿಸ್ಕೊಂಡು ಇಲ್ಲೆಲ್ಲ ಲಗ್ಗಿನ್ಸ್ ಇಟ್ಟಿರ್ತೇನೆ. ಇದನ್ನೆಲ್ಲ ನೀಟಾಗಿ ಹೊಂದಿಸ್ಕೊಂಡು ವಾರ್ಡ್ರೂಮನ್ನ ಲುಕ್ ಚೇಂಜ್ ಮಾಡ್ಬೇಕು ಅಂತ ಅಂದ್ಕೊಂಡೇನಿ. ಎಲ್ಲ ಕಸರ ಮುಸ್ರ ಆಗೈತಿ, ಅದಕ್ಕೆ ಭಾಳ ದಿನ ಆಗೈತಿ ವಾರ್ಡ್ರೂಮ್ ಕ್ಲೀನ್ ಮಾಡಿ. ಸೊ ಬರೀ ಬಡ ಬಡ ಕ್ಲೀನ್ ಮಾಡ್ಕೊಳ್ಳೋಣಂತ. ನಾವು ಕ್ಯಾಶುವಲ್ ಆಗಿ ಗೋಲ್ಡ್ಸ್ನೆಲ್ಲ, ಗೋಲ್ಡ್ ಐಟಮ್ಸ್ ಏನದಾವಲ್ಲ ಜ್ಯುವೆಲ್ಸ್, ಅವ್ನ ಯಾವನು ಮನ್ಯಾಗ ಇಟ್ಕೊಳಂಗಿಲ್ಲ. ಯಾಕಂತಂದ್ರೆ ಸುಮ್ಮ ಈಗ ಅಂದ್ರೆ ಸಮ್ಟೈಮ್ಸ್ ನಾವು ಈಗ ನೋಡ್ರಿ, ಕೆಲವೊಮ್ಮೆ ಎಲ್ಲರೂ ಮನ್ಯಾಗ ಯಾರೂ ಇರಂಗೇ ಇಲ್ಲ. ಹಾಗಾಗಿ ಸೇಫ್ಟಿ ಪರ್ಪಸ್ ಅಂತ ಹೇಳಂದು ಅಪ್ಪಾಜಿ ಏನು ಮಾಡಿಬಿಡ್ತಾರೆ, ಏನೋ ಅವನ್ನೆಲ್ಲಾನು ಲಾಕರ್ ಒಳಗೆ ಇಟ್ಬಿಡ್ತಾರೆ, ಬ್ಯಾಂಕ್ ಲಾಕರ್ ಒಳಗೆ. ಈಗ ನಮಗೇನೋ ಫಂಕ್ಷನ್ ಐತೆ, ಈಗ ನಾಳೆ ಸೀಮಂತ ಸೀರೆ ಮಾಡೋ ಕಾರಣ ಏನು ಇರುತ್ತಲ್ಲ, ಆ ಟೈಮ್ ಒಳಗೆ ತಗೊಂಡು ಬರ್ತಾರೆ. ಮತ್ತು ಹೊಳ್ಳಿ ಯೂಸ್ ಎಲ್ಲ ಮುಗಿದ್ಮೇಲೆ ವಾಪಸ್ ಒಳಗೆ ಲಾಕರ್ ಒಳಗೆ ಇಟ್ಬಿಡ್ತಾರೆ. ಸೊ ಹಾಗಾಗಿ ನಾನೇನೈತಿ ಎಮರ್ಜೆನ್ಸಿ ಹಂಗೆ ಚಿಕ್ಕ ಪುಟ್ಟ ಅಂತ ಅಂತ ಅದಕ್ಕೆ ಅಂತಂದ್ರೆ ನಂಗೆ ಸಿಲ್ವರ್ ಮೆಟೀರಿಯಲ್, ಅದು ಸಿಲ್ವರ್ ಅಲ್ಲ, ವೈಟ್ ಮೆಟಲ್ ಏನು ಐಟಮ್ಸ್ ಇರ್ತಾವಲ್ಲ ಅವು ಭಾಳ ಇಷ್ಟ ಆಕ್ಕವು. ಹಾಗಾಗಿ ವೈಟ್ ಮೆಟಲ್ ಕಲೆಕ್ಷನ್ ಜಾಸ್ತಿ ಐತಿ ನನ್ನ ಕಡೆ. ಮುಂದೊಂದು ದಿನ ತೋರಿಸ್ತೇನಂತ. ವೈಟ್ ಅದು ಸಿಲ್ವರ್ ಮೆಟೀರಿಯಲ್, ಅದನ್ನು ವೈಟ್ ಮೆಟಲ್ನ ನಾನು ಜಾಸ್ತಿ ಇಟ್ಕೊಂಡಿರ್ತೇನೆ. ಸೊ ಆ ಥರ ಕ್ರೇಜ್ ಭಾಳ ಐತಿ ನಂಗೆ. ಇವು ಇಯರಿಂಗ್ಸ್ ಆಗಿರ್ಬೋದು, ಆಮೇಲೆ variety variety earrings, variety variety bangles, white metal, ಆಮೇಲೆ ಈ ಥರ ಹಿಂಗೆ ಡಿಫ್ರೆಂಟ್ ಆಗಿರೋ ಜ್ಯುವೆಲರ್ಸ್, ಅವಕ್ಕರ್ದು ಒಂಚೂರು ಕ್ರೇಜ್ ಜಾಸ್ತಿ. ಸೊ ಆ ಥರನ ಜಾಸ್ತಿ ಯೂಸ್ ಮಾಡ್ಕೊತೇನೆ ನಾನು. ನಮ್ಮ ಶಾಪ್ ಒಳಗೆ ಸ್ಟಾರ್ಟ್ ಮಾಡಿದಾಗ ಅಂತಂದರೆ ಈ ಥರ ಎಲ್ಲ ಇದು ಮಿಡಿ, ಆಮೇಲೆ ಇದು ಪ್ಲಾಜೋ, ಈ ಥರ ಎಲ್ಲ ಜಾಸ್ತಿ ಬಂದಿದ್ವು. ಭಾಳ ಇಷ್ಟ ಆಗಿದ್ವು ಅಂತ ಹೇಳಂದು ಫಸ್ಟ್ ನಾನೇ ತಗೊಂಡಿದ್ದೆ ಅವನ್ನ. ಇದು ಪ್ಲಾಜೋ ಪ್ಯಾಂಟ್ ಭಾಳ ಮಸ್ತ್ ಫ್ರಿಲ್ ಐತಿ, ಭಾರಿ ಮಸ್ತ್ ಐತಿ, ಕಂಫರ್ಟಬಲ್ ಐತಿ, ಕ್ವಾಲಿಟಿನೂ ಟಾಪ್ ಒನ್ ಕ್ವಾಲಿಟಿ ಐತಿ, ಚೆನ್ನಾಗಿತ್ತು. ಹಾಗಾಗಿ ಭಾಳ ಇಷ್ಟ ಆಗಿ ತೊಗೊಂಡಿದ್ದೆ. ಇದು ಒಂದು ಎರಡು ಸಲ ಹಾಕ್ಕೊಂಡೆ ಏನೋ, ತೊಗೊಂಡಿದ್ದಕ್ಕೂ ಇದು ಒಂದು ಎರಡು ಸಲ ಹಾಕ್ಕೊಂಡೆ, ಮುಗೀತು. ಇದು ಹಾಕ್ಕೊಂಡೇ ಇಲ್ಲ, ಇನ್ನೂ ಒಂದು ಸಲನೂ ಹಾಕ್ಕೊಂಡಿಲ್ಲ. ಅಷ್ಟ್ರೊಳಗೆ ಕನ್ಫರ್ಮ್ ಆಯ್ತಲ್ಲ, ಕನ್ಫರ್ಮ್ ಆದ್ಮೇಲಂತೂ ಇದು ಇಲಾಸ್ಟಿಕ್ ಒಂಚೂರು ದಪ್ಪ ಬರ್ತೈತಿ, ಆಮೇಲೆ ಫಿಟ್ ಆಗುತ್ತಲ್ಲ, ಹಾಗಾಗಿ ಹಾಕೋಲೇ ಇಲ್ಲ ಇವು ನಾನು. ನೋಡ್ಬೇಕು ಆಫ್ಟರ್ ಡೆಲಿವರಿ ಆದರೂ ಇದನ್ನು ಯೂಸ್ ಮಾಡ್ಬೇಕು. ಭಾಳ ಇಷ್ಟಪಟ್ಟು ತೊಗೊಂಡೆ. ಇದಕ್ಕೆ ಕಾಂಬಿನೇಷನ್ ಇದು ವೈಟ್ ಟಾಪ್ ಮಾಡಿಕೊಂಡು ತೊಗೊಂಡಿದ್ದೆ ಇದನ್ನು. ಇದು ಫುಲ್ ಟ್ರೆಂಡಿ ಇತ್ತು ಟಾಪ್.
ಯಾವ್ದು ನಂಗೆ ಫಸ್ಟ್ ಏನಾರು ಒಂದು ಮೆಟೀರಿಯಲ್ ಬಂದ ತಕ್ಷಣ ನಾನು ಫಸ್ಟ್ ಸೆಲೆಕ್ಟ್ ಮಾಡ್ಕೊಂಡು ಬಿಡ್ತಿದ್ವಿ. ನಾವು ತಗೊಂಡಾದ್ಮೇಲೆ ನೆಕ್ಸ್ಟ್ ಮಾರಾಟಕ್ಕೆ ಇಡ್ತಿದ್ವಿ. ಸೊ ಇದು ಹಾಕೊಂಡೇ ಇಲ್ಲ ಒಂದು ಸರನು. ನೆಕ್ಸ್ಟ್ ನೋಡ್ಬೇಕು ಈಗ ಯಾವಾಗ ಹಾಕೊಳಕ್ಕೆ ಪಾಳೆ ಬರುತ್ತೆ ಏನಂತ. ನೋಡ್ರಿ, ನನ್ನ ಡ್ರೆಸ್ ಕಲೆಕ್ಷನ್ ಒಳಗೆ ಲೆಗಿನ್ಸ್ ಕಲೆಕ್ಷನ್ ಕಡಿಮೆ ಆಗತೈತಿ ಬರ್ಬರ್ತಾ. ಯಾಕಂದ್ರೆ ಅವು ಯಾವು ಬರಾಕತ್ತಿಲ್ಲ, ಫಿಟ್ ಅನ್ಸಾತವು. ಸೊ ಒಂದೊಂದಿಷ್ಟು ತೆಗ್ದ ಇಲ್ಲಿ, ಯಾವ ಬರಾಕತ್ತಿಲ್ಲ. ನೆಕ್ಸ್ಟ್ ಈಗಂತೂ ಸದ್ಯಕ್ಕೆ ಇವು ಯೂಸ್ ಇಲ್ಲ. ಸೊ ಡೆಲಿವರಿ ಆದ್ಮೇಲೆ ತೊಗೊಂಡ್ರಾತಂತ ಬಿಟ್ಟೇನಿ. ವೈಟ ನನ್ನ ಹತ್ರ ಜಾಸ್ತಿ ಇರ್ತಿದ್ವು, ವೈಟು ಬ್ಲ್ಯಾಕ್ ಜಾಸ್ತಿ ಇರ್ತಿತ್ತು ಕಲೆಕ್ಷನ್. ಈಗ ವೈಟಿನ ಖಾಲಿ ಆಗಿಬಿಟ್ಟೈತಿ. <laughs> ಒಂದೇ ಇದು ಒಂದೇ ಬರುತ್ತೆ, ಉಳ್ದಿದ್ದು ಯಾವುದು ಬರಂಗೇ ಇಲ್ಲ. ಜಾಸ್ತಿ ಹಾಕೋದಂದ್ರೆ ಬ್ಲ್ಯಾಕು ವೈಟ್. ಅಲ್ದೇ ಈಗಂತೂ ಪ್ಲಾಜೋ ಹಾಕೊಂಡು ಬಿಡ್ತೀನಿ. ಸೊ ಹಾಗಾಗಿ ಇವ್ಯಾವು ನೆಸೆಸಿಟಿನೇ ಇಲ್ಲ. ಇದು ಈ ಸಲ ಶ್ರಾವಣದ ವರಮಹಾಲಕ್ಷ್ಮಿ ಪೂಜೆಗೆ ತಗೊಂಡಿರುವಂಥ ಸೀರೆ. ಇನ್ನೂ ಒಂದು ಸಲನೂ ಉಟ್ಟಿಲ್ಲ. ಟ್ರಯಲ್ ನೋಡ್ಬೇಕು ಅಂದ್ಕೊಂಡೆ, ಇದು ಉಟ್ಕೊಂಡು ಬೇಬಿ ಬಂಪ್ ಫೋಟೋಶೂಟ್ ಮಾಡ್ಕೋಬೇಕಂತೇಳಿ ಅಂದ್ಕೊಂಡೆ, ಬಟ್ ಆಗಲಿಲ್ಲ, ಆಗಿಲ್ಲ. ನೋಡೋಣ ನೆಕ್ಸ್ಟ್ ಡೇಸ್ ಒಳಗೆ ಹಾಕೋಬೇಕಂಥೇಳಿ. ಇದು ಇದ್ರೊಳಗೆ ಸಿಲ್ವರ್ ಕಾಂಬಿನೇಷನ್ ಐತಲ್ಲ, ಸೊ ನಾನು ವೈಟ್ ಮೆಟಲ್ ಹಾಕ್ಕೊಂಡು ತೆಗೆಸ್ಕೋಬೇಕಂತ ಹೇಳಿ ಅಂದು ನಾನು ಲಾಸ್ಟ್ ಟೈಮ್ ಅನ್ಪ್ಯಾಕಿಂಗ್ ಮಾಡಿದ್ನೆಲ್ಲ, ಅದು ಅನ್ಬಾಕ್ಸಿಂಗ್ ವಿಡಿಯೋ ಒಳಗೆ ನೋಡಿದ್ರಲ್ಲ, ಅದು ಕೃಷ್ಣಂದು ಇದನ್ನ ಲಾಕೆಟ್ ಈ ಸೀರೆ ಸಂಬಂಧ ಅಂತನ ತರ್ಸೇನಿ. ಸೊ ಇದಕ್ಕೆ ಹಾಕ್ಕೊಂಡು ಅದು ಫೋಟೋಶೂಟ್ ಮಾಡಿಸ್ಕೋಬೇಕಂತ ಹೇಳೈತಿ. ಸೊ ನೆಕ್ಸ್ಟ್ ನೋಡ್ಬೇಕು ಯಾವಾಗ ಅನುಕೂಲ ಆಗುತ್ತೆ ಅಂತ ಹೇಳಿ ಅಂದ್ರೆ, ನಮ್ಮ ಟೀಚರ್ ಯಾವಾಗ ಫ್ರೀ ಇರ್ತಾರೋ ಅವತ್ತು ಒಂದಿನ ನೋಡಿ, ಅಂದ್ರೆ ಅವ್ರು ರೆಡಿ ಆಗಕ್ಕೆ ಹೆಲ್ಪ್ ಮಾಡ್ತಾರಲ್ಲ ಆ ರೀಸನ್ಗೆ. ಸೊ ಅವತ್ತು ಮಾಡ್ಕೊಂಡ್ರಾತ ಅಂತ ಅಂದ್ಕೊಂಡೇನಿ. ಇದು ನೋಡ್ರಿ ಕಾಟನ್ ಬ್ಲ್ಯಾಕ್ ಸ್ಯಾರಿ. ನಾನು ಮಮ್ಮಿ ಒಮ್ಮೆ ಹಂಗೆ ಮಾತಾಡ್ಕೋಂತ ಕುಂತಾಗ ಈ ಬ್ಲ್ಯಾಕ್ ಸ್ಯಾರಿ ಬಗ್ಗೆ ಮಾತಾಡಿದ್ವಿ, ಕಾಟನ್ ಬ್ಲ್ಯಾಕ್ ಸ್ಯಾರಿ ಬಗ್ಗೆ. ಸೊ ಅದಕ್ಕೆ ಅವರು ನಂಗೇನೈತಿ ಒಂದ್ಸಲ ನಾನು ಊರಿಗೆ ಹೋಗೋ ಮುಂದೆ ಈ ಸೀರೆನ ತೊಗೊಂಬಂದು ಕೊಟ್ಟರು, ಇದು ಹಾಕ್ಕೊಂಡು ಹೋಗುವ ಚಂದ ಐತಿ, ನೀ ಇಷ್ಟಪಟ್ಟಿದ್ದಿ ಅಂತ ಹೇಳಂದು. ಮಗ್ಗದ್ದ ಇದು. ಇದು ಈ ಸೀರೆ ಇಲ್ಲೇ ನಮ್ಮ ಗದಗ ಒಳಗೆ ರೆಡಿ ಆಗಿದ್ರಿ. ಗದಗ ಮಗ್ಗದ ಸೀರೆ, ಬೆಟಗೇರಿ ಮಗ್ಗದ ಸೀರೆ ಇದು. ಭಾಳ ಏನೋ ಸಾಫ್ಟ್ ಐತಿ, ಮೆತ್ತಗೆ ಚಲೋ ಐತಿ, ಕ್ವಾಲಿಟಿ ಮಾತ್ರ ಭಾರಿ ಚಲೋ ಐತಿ. ಆರಾಮ ಉಟ್ಕೋಬೋದು, ಕಂಫರ್ಟಬಲ್ ಆಗುತ್ತೆ. ಅವತ್ತು ಒಂದಿನ ಹಾಕೊಂಡು ಹೋದೆ ಮುಗೀತಿದ್ನು, ರಿಟರ್ನ್ ಹಾಕೊಂಡಿಲ್ಲ. ಉಟ್ಕೊಳ್ಳದೆ ಇರೋ ಸೀರೆನ ಜಾಸ್ತಿ ಅದಾವು, ಹಾಕೊಳ್ದೇ ಇರೋ ಡ್ರೆಸ್ನೂ ಜಾಸ್ತಿ ಆಗಾಕತ್ತಾವ ಇತ್ತಿತ್ಲಾಗಂತೂ. ಸೊ ಫೈನಲ್ ಆಗಿ ಇಲ್ಲೆಲ್ಲ ಡ್ರೆಸ್ ಮಟೀರಿಯಲ್ಸ್ ಇಟ್ಟೆ, ಟಾಪ್ಸ್ ಆಮೇಲೆ ಪ್ಯಾಂಟ್ ಅತಿ ಎಲ್ಲ ಇಲ್ಲಿಟ್ಟೆ. ಇವ್ಯಾವು ಸದ್ಯಕ್ಕೆ ಯೂಸ್ ಇಲ್ಲ. ಇದ್ರೊಳಗೆ ಈ ಒಂದು ಸ್ವಲ್ಪ ಅಷ್ಟೇ ಯೂಸ್ ಅದಾವ ಈ ನಡ್ಕಿನ ಲೈನ್ ಒಳಗಿನ, ಉಳ್ದಿದ್ದು ಯಾವುದು ಯೂಸ್ ಇಲ್ಲ. ಈಗ ಜಾಸ್ತಿದು ಸೀರೆ ನೆಸೆಸಿಟಿ ಇರುತ್ತೆ, ಹಾಗಾಗಿ ಇದನ್ನು ಎರಡು ಮಡ್ಕೆ ಮಾಡಿ ಇದನ್ನು ಮೂರು ಮಡ್ಕೆ ಮಾಡಿ ಈ ಥರ ಹೊಂದಿಸಿಟ್ಟೆ. ಸೀರೆ ಜಾಸ್ತಿ ಬೇಕಲ್ಲ, ಹಾಗಾಗಿ ನಂಗೆ ಬೇಕಾಗೋ ಸೀರೆನೆಲ್ಲ ಇಲ್ಲಿ ಇಟ್ಕೊಂಡೆ. ಸೊ ಇದನ್ನು ನಾಳೆ ಹೊಂದಿಸ್ತೇನೆ, ಇವತ್ತು ಲೇಟ್ ಆತು.
ಅದು ಕೆಳಗೆ ಏನೈತಲ್ಲ, ಇದೆಲ್ಲ ಗೌನ್ ಇಟ್ಟೇನಿ. ಆಮೇಲೆ ಇಲ್ಲೆಲ್ಲ ಎಕ್ಸ್ಟ್ರಾ ಬ್ಲೌಸ್, ಆಮೇಲೆ ಇವು ಒಂದಿಷ್ಟು ಹಾಕೊಳ್ದೇ ಇರೋ ಬಟ್ಟೆ ಈ ಥರ ಇಟ್ಟೇನಿ. ಇದು ಒಂದು ಕಾಣೆ ಉಳ್ದೈತಿ, ಇದು ಒಂದು ನಾಳೆ ಹೊಂದಿಸ್ಬೇಕು. ಯಾಕಂದ್ರೆ ಭಾಳ ಐತೆ ಅದು. ಕಿತ್ತು ಹಾಕಿದ್ನಿ ಅಂತಂದ್ರೆ ಒಂದು 2 ಅವರ್ಸ್ ಸಾಲಂಗಿಲ್ಲ. ಆ ರೀಸನ್ಗೆ ನಾಳೆ ಹೊಂದ್ಸಿದ್ರಾತಂತ ಬಿಟ್ಟೆ.
ವಿಶಾಲ ಇವತ್ತು ಬೆಳಗ್ಗೆ ಕೋಳಿ ಸಂಬಂಧ ತೋಟಕ್ಕೆ ಹೋದಾಗ ಅಲ್ಲೇನೋ ಮುಳ್ಳು ತುಳಿದು ಅದು ಮುಳ್ಳು ಪೂರ್ತಿ ಒಳಗೆ ಹೋಗಿ ಅಲ್ಲೇನೋ ಹೈಡ್ರಾಮನ ಮಾಡ್ಕೊಂಡು ಬಂದಾನ. ಭಾಳ ಪೇನ್ ಆಗೈತೆ ಅವಂಗೆ ಆ್ಯಕ್ಚುಲಿ. ಅದಕ್ಕೆ ಅದು ಮುಳ್ಳೆಲ್ಲ ತೆಗ್ದಾರ ಕರೆ, ಆದ್ರೂ ಅದು ಪೇನ್ ಅಂತೂ ಇರೋದೇ ಅಲ್ಲ. ಅದಕ್ಕೆ ಮಮ್ಮಿ ಬೆಲ್ಲದ ಕಾವು ಕೊಡಾಕತ್ತಿದ್ರು ಅವಂಗ. ಅದು ಪೇನ್ ಮಾತ್ರ ಹೆವಿ ಐತಿ, ಕಾಲು ನೋವಿನ ಪೇನೂ ಹೆವಿ ಐತಿ. ಆಮೇಲೆ ಇದೇನು ಬೆಲ್ಲದ ಕಾವು ಕೊಡ್ತಾರಲ್ಲ, ಇದನ್ನು ಯಾಕಂದ್ರೆ ಬೆಲ್ಲ ಸುಟ್ಟು ಅದು ಆಣ ಏನು ಬರುತ್ತಲ್ಲ, ಆ ಥರ ಆಣದಂಗೆ ಲಿಕ್ವಿಡ ಬರುತ್ತದು. ಸೊ ಅದನ್ನು ಸ್ಕಿನ್ನಿಗೆ ಹಚ್ಚಿದ್ರೆ ಏನಾಗುತ್ತೆ, ಅದ್ರ ಬೇರೆ ಅದು ಅಲ್ಲಿ ಕಾಲು ನೋವು ಇದ್ದಿತ್ತು. ಹಂಗಾಗಿ ಅವ್ನ್ ಪಾಪ ಭಾಳ ನೋವಾಗತ್ತಿತ್ತು. ಅವ ಮೊದ್ಲ ಡ್ರಾಮಾ ಕಿಂಗ್ ಅವ, ಅಂತ ಡ್ರಾಮಾ ಮಾಡ್ಕೋತ ಕುಂತಿದ್ದ.
ಏ, ಒಂದ್ 50,000 ಕೊಡ್ಸೋಳೇನ?
ಇಷ್ಟ ಈ ಸರಿ ಅದ.
ಕಣಿಗೆ ಒಂದಿಟ್ಟು
ಇಲ್ಲ, ಇಷ್ಟ ಅಲ್ಲ.
ಓಯ್.
ಹಚ್ಚಿಲ್ಲ ಅದನ್ನ.
ಬೆಲ್ ತುಟ್ಟೈತಿ ಅಂತ ದೊಡ್ಡ ಕಣ್ಣಿ ತಗೊಂಡಾರ.
ಹೌದಾ? ನಾನು ಇಂಥದ್ದು ಇದ್ರೆ
ಬೆಲ್ಲ ಕೊಡುದಂದ್ರ ಹಂಗ ಮಾಡಿನ.
ಏ, ಹಿಡಿಲ್ಲ. ಒಂಚೂರು ಹಂಗೆ ಅವಾಗ ನೋಡಲ್ಲೇ ನಾನು ಚಾರ್ಜ್.
ಕೈ ಹಿಡ್ಕೋ ವಿಕಾಸ ಒಂದು.
ಆರಿಸಿಟ್ಟು ನೋಡುವೆ.
ಹಚ್ಕೊಂಬರೋಕೆ ಎದ್ದೋಗ.
ನಿಮ್ಮ ಅಕ್ಕ ನೀ ಚಿರುದು ಹಿಡಿಯೋ ಮಾಡ್ಕೊಂಡ.
ಇವ ತುಳ್ದಿದ್ದ ಮುಳ್ಳು ಭಾಳ ಉದ್ದಿತ್ತಂತ, ಭಾಳ ಡೀಪಾಗಿ ನಟ್ಬಿಟ್ಟೈತೆ ಅದು. ಅದು ಯಾವ ರೇಂಜಿಗೆ ಅಂದ್ರೆ ಕೈಲೇ ತೆಗ್ಯಾಕ ಬಂದಿಲ್ಲಪ್ಪ. ಬಾಜು ಹೊಲ್ದಾಗಿದ್ದಂಥ ಕುರ್ಗ್ಯಾರ ಯಾರನ್ನೋ ಕರೆಸಿ ಬಾಯಿಲೆ ಬಾಯಿ ಹಾಕಿ ತೆಗ್ದಾರ. ಆ ರೇಂಜಿಗೆ ಆಳವಾಗಿ ನಟ್ಬಿಟ್ಟಿತ್ತು ಅದು. ಪಾಪ ಭಾಳನ ಡೀಪ್ ಹೋಗಿದ್ರಿಂದ ಭಾಳ ನೋವಾಗಿತ್ತು ಅವಂಗ. ಅದಕ್ಕೆ ಒದ್ದಾಡಕತ್ತಿದ್ದ ಅವ. ಅದಕ್ಕೆ ಮಮ್ಮಿ ಹೆಣ್ಣಾಗ್ಬೇಕಿತ್ತು ನೋಡು, ಹೆಣ್ಮಕ್ಳು ಹಂಗೆ ಮಾಡಾಕತ್ತ ನೀವು ಹಂಗೆ ಹಿಂಗೆ ಅಂತ ಕಾಡಾಕತ್ತಿದ್ರೆ, ಹೆಣ್ಣಾಗಿದ್ರೆ ಅವ್ನ ಖರ್ಚನ ಭಾಳ ಆಕಿತ್ತು ಅಂತ ಹೇಳಿ ನಾನು ಅನ್ನಕತ್ತಿದ್ದೆ. ಅಲ್ದನ ಮಮ್ಮಿ ಹೆಣ್ಣಮ್ಮ ಅಕ್ಕಾರಲ್ಲ ವಿಶಾಲಗ, ಹಾಗಾಗಿ ಭಾಳ ಟೀಸ್ ಮಾಡಾತಿದ್ವಿ ನಾವು. ಆ ಬೆಲ್ಲದ ಕಾವು ಕೊಡೋದನ್ನ ಬೆಲ್ಲ ಕೊಡ್ತೈತೆ ಅಂತ ನೋಡ ನಿಮ್ಮ ಅಜ್ಜಿ ಇಸ್ಕೋ ಹೋಗ, ನಿಮ್ಮ ಅಮ್ಮನ ಕಡೆ ಬೆಲ್ಲ ಇಸ್ಕೋ ಹೋಗ ಅಂತ ಹೇಳಂದು. ನಮ್ಮ ಕಡೆ ಬೆಲ್ಲ ಅಂತ ಹೇಳಂದ್ರೆ ಕಿಸ್ ಮಾಡೋದಕ್ಕೂ ಬೆಲ್ಲನ ಅಂತಾರ. ಹಾಗಾಗಿ ಬೆಲ್ಲ ಕೊಡಾತಾರ ನೋಡಿ ನಿಮ್ಮ ಅಜ್ಜಿ ಇಸ್ಕೋ ಹೋಗ ಅಂತ ಹೇಳಂದು ಕಾಡಾಕತ್ತಿದ್ವಿ ಅವಂಗ.
ಅವಾಗ ಚಿಂತೆ ಮಾಡೋದಾಕಿತ್ರಿ ಇವನ್ ಮೇಕಪ್ಪಿಗೆ, ಇವನ್ ಇದಕ್ಕ.
ಇಲ್ಲ, ಸುಡುದು.
ಏ.
ಸರ್ ಬಿ ಕಾವು ಕೊಡ್ಬೇಕಂತ ಅದಕ್ಕಂತಾರ ಇದಕ್ಕ.
ಬೆಲ್ಲ ಕೊಡುದಂದ್ರ ಏನ್ ಮಾಡೀನಿ? ಸಾಮಾನ್ಯ ಮಾಡಿನ.
ವಿಡಿಯೋ ಮಾಡಿ ಅವ್ರು ಕಳ್ಸು.
ಅವನ್ ಕೈ ಹಿಡ್ಕೋರಿ. ಏ ವಿಕಾಸ, ಕೈ ಹಿಡ್ಕೊ ಒಂದು.
ಕೈ ಬಿಡ, ನಾ ಹಚ್ಚಿಸ್ಕೊಂತೀನಿ ಬಿಡ. ಕೈ ಬಿಡ, ನಾ ಹಚ್ಚಿಸ್ಕೊಂತೀನಿ ಬಿಡ. ಬಿಡ, ಕೈ ಬಿಡ, ಕೈ ಬಿಡ ಬೇಮ್ಮ, ಬೇಮ್ಮ, ಕೈ ಬಿಡ ಬೇ. ನಾ ಹಿಂಗ್ ಹಿಚ್ಚಕೋಬೇಕದ ಎಲ್ಲಾರು ಬಂದ್ರು, ಎಲ್ಲಾರು ಬಂದ್ರು.
ಮತ್ತ ಮರಿ ಒಳಗ್ ಸುಮ್ಮ ಕೊಡಿಸ್ಕೊಂಡಿದ್ದೆ ಅಂದ್ರ ಇದ್ಯಾಕ್ ಬರ್ತಿತ್ ನಿನಗ?
ಅದು ಅಮ್ಮಗೆ ನೋವಾಗುತ್ತೆ ಪಾಪ.
ಪಣ್ಣು ಬೇಕಾ ಬೆಲ್ಲ?
ಕೈ ಬಿಡಣ, ಹಚ್ಚಿಸ್ಕೊಂತೀನಿ ನಾನು, ಬಿಡಣ, ಕೈ ಬಿಡಣ.
ನೀ ಅಮ್ಮನ ಕೈ ಹಿಡಿಬೇಡ.
ಕೈ ಬಿಡಣ, ಅವ್ನ್ ಕೈ ಬಿಡಣ.
ನಿನ್ ಫ್ರೆಂಡ್ಸ್ ಎಲ್ಲ ನೋಡ್ತಾರ ನೋಡ ವಿಶಾಲ.
ಸಾಕು.
ಏ, ಐದು ಬೆಲ್ಲ ಕೊಡಿಸ್ಕೋಬೇಕ, ಕೊಡಿಸ್ಕೋ.
ಸಾಕು ನನಗೆ, ಸಾಕು.
ಪಣ್ಣು ಆಗಿದ್ರು ಒಂದಕ್ಕ ಸಾಕಾಕಿದ್ನ ನಂಗಂದ್ರ.
ನೋಡಣ, ಅವ್ನ್ ಕಾಲಿಗೆ ಅಂತ ಅಂದ್ರ ಅನ್ಸ್ತದ. ಅವ್ನ್ ಹಚ್ಬೇ ಒಂದ್ಸತ ನೋಡು.
ಏ ಬಾಯ್ ಬಿಡು ಯಾವ ಮತ್ತೆ ಎಲ್ಲಾರು ನೋವು ಮಾಡಿಸ್ತಿದ್ದಿ ಮತ್ತೆ ನೀ.
ಒಲ್ಲೆ, ನಾ ಒಲ್ಲೆ, ನಾ ಒಲ್ಲೆ, ಒಲ್ಲೆ. ಅವ ಕಾಲು
ನಿನ್ ಫ್ರೆಂಡ್ಸಿಗೆ ಎಲ್ಲಾರ್ಗು ತೋರಿಸ್ತೇನೆ ತಡಿ ಇದನ್ನು.
ಅಲ್ಲ, ಏನ್ ಸಾವಕಾಶ ನೋಡಿ, ಭಾಳ ಕಾಸಿಲ್ಲ ಬೆಲ್ಲ.
ಪಾಪ ನೋಡ್ರಿಲ್ಲ, ಎಷ್ಟು ಡೀಪಾಗಿ ಹೋಗಿ ನಟ್ಟೈತಿ ಅದು, ಭಾಳ ಆಳಕ್ಕೆ ಹೋಗಿ ನಟ್ಟೈತಿ. ನಮಗೆ ಹಂಗೆ ಕಣ್ಣಿಲೆ ನೋಡೋಕೆ ಆಗವಲ್ದಾಗಿತ್ತು. ಅಂಥದ್ರಾಗ ಅವ್ನು ಸಹಿಸ್ಕೊಂಡಿದ್ದ ದೊಡ್ಡದು. ಇನ್ನು ಅದನ್ನೆಲ್ಲ ಹೇಳ್ಕೊತ ಕುಂತ್ರ ಅವ ಜಾಸ್ತಿ ಮಾಡ್ತಾನೆ. ಮೊದ್ಲ ಡೌರಾಜ ಅದಾನ. ಹಾಗಾಗಿ ನಾವು ಅವಂಗ ಚಾಟ್ಕಿ ಮಾಡ್ಕೊತ ಹಚ್ಚಿಸ್ಕೊ, ಏನಾಗಂಗಿಲ್ಲ, ಹಂಗೆ ಹಿಂಗೆ ಅಂತೇಳಿ ಕಾಡಾಕತ್ತಿದ್ವಿ. ಆದ್ರೆ ಪಾಪ ಭಾಳ ಇಂಜೂರಿ ಆಗೈತಿ. ಅದನ್ನು ತಡ್ಕೊಂಡಿದ್ದ ದೊಡ್ಡದು. ಇನ್ ಕೇಸ್ ಅದೇನಾರ ನಮಗಾಗಿದ್ರೆ ಅಂತೂ ಮುಗ್ದ ಹೋತು. ನಾವಂತೂ ಅದನ್ನ ಮಕ್ಕೊಂಡ ಬಿಡ್ತಿದ್ವಿ ಏನೋ, ಅಷ್ಟು ಒಂದು ಡೀಪಾಗಿ ಪೇನ್ ಆಗೈತೆ ಅದು.
ಇಲ್ಲಿ ನನಗೆ ಕಾಲು ಬಾಳ ಉರಿ ಆಗ್ತದೆ.
ಅಲ್ಲ, ನೋವು ಸತ್ ಹೋಕತಿ. ನಾ ಮುಂಜಾನೆ ನೋಡ್ಬೇಕು, ನೋವ ಇರುದಿಲ್ಲ ಅದು.
ಏನು ಇರುದಿಲ್ಲ.
ಆ ಕಾವು ಮಾಡಿರ್ತೀವಿ.
ನಾಳೆ ಎಕ್ಸಾಮ್ ಆಯ್ತಾ, ನೀ ಇಂಥ ನಾಟಕ ಮಾಡ್ಕೊಂತ ಕುಂತೆ ಅಂದ್ರ ನೋಡು.
ಏ, ಇದೊಂದ್ ಸರಿ ಸರಿ.
ಯವ್ವ.
ಮುಚ್ಬೇಡ ಸರಿ. ಬೆಲ್ಲಕ್ಕೆ ಹಚ್ಚಿದ್ರೆ ಅದು ಇದು ಆಗೋದಿಲ್ಲ ಸರ್, ನೋವು ಹಿಡಿಲ್ಲ.
ಕೈ ಬಿಡ ನಂಗ.
ಏನು ಮಾತಾಡ್ಬೋದು? ಊಟ ಆತ, ತಂಪು ಗಾಳಿ ಬೀಸಾತೈತಿ. ಹೊರಗೆ ಮಾತ್ರ ವೆದರ್ ಅನಾಹುತ ಐತಿ. ಈ ರೋಡ್ ಒಳಗೆ ಬರಾಕತ್ತೀವಂದ್ರೆ ಇಲ್ಲೊಂದು ಜವಾರಿ ನೆಲ್ಲಿಕಾಯಿ ಗಿಡ ಐತಿ, ಅನಾಹುತ ಕಾಯಿ ಬಿಟ್ಟಿರ್ತೈತಿ, ಅದ್ರೊಳಗೆ ಜಗ್ಗ ಸುರ್ತಿರ್ತೈತಿ. ಈಗ ಇಲ್ಲಿ ಮುಂದೆ ಹೋದಂಗೆ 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 ಸಿಗುತ್ತೆ. ಆದ್ರೆ ಈ ರೋಡ್ ಒಳಗೆ ಒಂದು ಏನಂದ್ರೆ ನಾಯಿ ಆ ಕಡೆ ಎಡ್ಜಿಗೆ ನಾಯಿ ಜಾಸ್ತಿ ಇರ್ತಾವೆ. ನಮಗೆ ನಾಯಿಗೆ ಒಂಚೂರು ಆಗಿ ಬರಂಗಿಲ್ಲ, ಹೆದ್ರಿಕೆ ಅನ್ನಿಸ್ತೈತಿ ಬೇರೆದವ್ರ ನಾಯಿ ನೋಡಿದ್ರೆ.
ನಿಮಗೆ ಅಷ್ಟೇ ಅಲ್ಲ, ಯಾರಿಗಾದ್ರೂ ಆಗಿ ಬರಂಗಿಲ್ಲ ನಾಯಿ ಅಂದ್ರೆ.
ಹಂಗಲ್ಲಪ್ಪ, ಬ್ರೋಣನಾದ್ರೂ ಒಂದು ರೇಂಜಿಗೆ ಓಕೆ ಅನ್ನಿಸ್ತಿರ್ತೈತಿ, ರೂಢಿ ಇರುತ್ತಲ್ಲ.
ಅದಪ್ಪ.
ಇವೆಲ್ಲ.
ನಾಯಿಗಳು ಯಾರಿಗೂ ಆಗಿ ಬರಂಗಿಲ್ಲ.
ಆ ನೆಲ್ಲಿಕಾಯಿ ಗಿಡದ ಹತ್ರನೇ ಇರುತ್ತಾನ ಯಾವಾಗ ನೋಡಿದ್ರು. ಪಾಪ ವಿಶಾಲಗ ಗೊತ್ತದಾರ ಅಲ್ಲೇ. ವಿಶಾಲನ್ ಫ್ರೆಂಡ್ ಮನಿ ಫ್ರೆಂಡ್ ಥರ ಅದ ಮನೆ. ನೆಲ್ಲಿಕಾಯಿ ಮನೆ ಗೊತ್ತಂತ ಅವಂಗ. ಇದು ನೋಡ್ರಿ ನೆಲ್ಲಿಕಾಯಿ ಗಿಡ ಎಲ್ಲ ಕಡ್ಸೇ ಬಿಟ್ಟಾರ ಪೂರ್ತಿ, ಎಲ್ಲ ಬೋಳ್ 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 ಆಗ್ಬಿಟ್ಟೈತಿ.
ಕಡೆಗ್ನ ಬೌ ಬೌ ಅಂತೇಳಿ ಕಡೆಗೆ ಬಂದ್ರೆ ಏನು ಮಾಡ್ತೀವಿ? ಏನೋ ಅವ್ರು ಒಂದು ತುತ್ತು ಅನ್ನ ಹಾಕಿರ್ತಾರ, ಆ ನಿಯತ್ತಿಗೆ ಅಲ್ಲಿ ಮಲ್ಕೊಂಡಿರ್ತೈತಿ.
ಈಗ ಅದು ಕಡಿತಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ, ಕಡಿಸ್ಕೊಂಡು ಬಿಡೋದು.
ಕಡಿತಂದ್ರೆ ಕಡಿಸ್ಕೊಳಕ್ಕೆ ಎರಡನೇ TT ನಿಂದು ಇನ್ನೂ ಕಂಪ್ಲೀಟ್ ಆಗಿಲ್ಲ.
ಅಂದ್ರೆ TT ಮಾಡಿಸ್ಕೊಂಡ್ಮೇಲೆ ಕಡಿಸ್ಕೊಂಡ್ರಿ ಆತು.
ಆದ್ರೆ ಏನೂ ಆಗಲ್ಲ.
ಇವತ್ತು ಅಂಗನವಾಡಿ ಟೀಚರಿಗೆ ಫೋನ್ ಮಾಡಿ ಕೇಳ್ತೇನೆ ಯಾವಾಗ ಐತಿ TT ಅಂತ ಹೇಳಂದ್ರೆ. ಸೆಕೆಂಡ್ TT ಮಾಡಿಸ್ಕೊಂಡೆ ಅಂದ್ರೆ <laughs> ಮೂರನೇ ದಿನ ಬಂದಿಲ್ಲ ಕಡಿಸ್ಕೊಳ್ಳೋಣಂತ.
ಇವತ್ತಿನ ದಿನ ಅಂತೂ ಎಲ್ಲ ಥರ ಫೀಲಿಂಗ್ಸ್ನು ಮಿಕ್ಸ್ ಆದಂಗಿತ್ತು. ಹ್ಯಾಪಿನೆಸ್, ಸ್ಯಾಡ್ನೆಸ್, ಒಂಥರ ಎಂಜಾಯ್ನೂ ಮಾಡಿದ್ವಿ, ಅಷ್ಟು ಬೇಜಾರು <laughs> ಮಾಡ್ಕೊಂಡ್ವಿ, ಆ ಥರ ಎಲ್ಲ ಥರನೂ ಮಿಕ್ಸ್ ಇತ್ತು. ಸೊ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೀನಂತ. ಅಲ್ಲಿವರೆಗೂ ನನ್ನ ವಿಡಿಯೋ ನೋಡ್ಕೊಂಡು ನಂಗೆ ಸಪೋರ್ಟ್ ಮಾಡಿರಿ. ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಲಘುನ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ನಾಳೆ ಸಿಗೋಣಂತ. ಅಲ್ಲಿವರೆಗೂ ಟೇಕ್ ಕೇರ್.